ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಅವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿ ಬಂಜಾರ, ಭೋವಿ, ಕೊರವ, ಕೊರಚ ಸಮುದಾಯಗಳಿಗೆ ಅನ್ಯಾಯವೆಸಗಿದ್ದಾರೆ ಎಂದು ಆರೋಪಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನೆಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಒಳ ಮೀಸಲಾತಿಯಲ್ಲಿ ಅನ್ಯಾಯವಾಗಿದೆ ಎಂದು ಆರೋಪಿಸಿ ಕೊರಮ, ಕೊರಚ, ಲಂಬಾಣಿ, ಭೋವಿ ಸಮುದಾಯದವರು ನಮ್ಮ ನಾಲ್ಕು ಸಮುದಾಯದವರಿಗೆ ತುಂಬಾ ಅನ್ಯಾಯವಾಗಿದೆ ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕೊರಮ, ಭೋವಿ, ಕೊರಚ, ಲಂಬಾಣಿ ಸಮುದಾಯದವರಿಗೆ ಸರ್ಕಾರ ಒಂದು ವಾರದಲ್ಲಿ ನ್ಯಾಯ ಕೊಡಿಸದೆ ಹೋದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪ್ರತಿಭಟನಾಕಾರರು ವಿಧಾನಸೌಧ ಮುತ್ತಿಗೆ ಹಾಕಲು ಯತ್ನಿಸಿ ಪೊಲೀಸರು ಪ್ರತಿಭಟನಾಕಾರರನ್ನ ಮನವೊಲಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. ಈ ಪ್ರತಿಭಟನೆಯಲ್ಲಿ ಉತ್ತರ ಕರ್ನಾಟಕ ಭಾಗದಿಂದ ಮಂಜುನಾಥ್ ಹಿರೇಮನಿ ವಡ್ಡರ್ ರಾಜ್ಯ ಕಾರ್ಯಾಧ್ಯಕ್ಷರು, ವಿಪಿ ರಾಮಚಂದ್ರ ಭೋವಿ ವಡ್ಡರ್ ರಾಜ್ಯ ಉಪಾಧ್ಯಕ್ಷರು, ಸಂಗಮೇಶ್ ಬಿಸಲಗುಂದಿ ಧಾರವಾಡ ಜಿಲ್ಲಾಧ್ಯಕ್ಷರು, ಹರೀಶ್ ಪೂಜಾರ್ ಭೋವಿ ವಡ್ಡರ ಕಾನೂನು ಸಲಹೆಗಾರರು, ಪ್ರಕಾಶ್ ಪೂಜಾರ್ ಧಾರವಾಡ ಕಾರ್ಯಾಧ್ಯಕ್ಷರು, ಜಯಲಕ್ಷ್ಮಿ ಚವ್ಹಾಣ್ ಲಮಾಣಿ ಸಮಾಜದ ರಾಜ್ಯ ಉಪಾಧ್ಯಕ್ಷರು, ಮಾನಿಂಗ ಬಡ್ಡಿವಡ್ಡರ್ ಬೆಳಗಾವಿ ಜಿಲ್ಲಾಧ್ಯಕ್ಷರು, ಅರ್ಜುನ್ ದೋತ್ರೆ ಸಮಾಜ ಮುಖಂಡರು ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.
ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಲ್ಪಸಂಖ್ಯಾತ ಈ ಹಿಂದುಳಿದ ವರ್ಗಗಳಿಗೆ, ಬಂಜಾರ ಭೋವಿಗಳಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಈಗ ಸಭೆಯನ್ನು ಮುಂದುವರಿಸ್ತಾರೆ. ತಾವೆಲ್ಲರೂ ಯಾರು ಕೂಡ
ಇವತ್ತು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿರುವುದನ್ನು ಖಂಡಿಸಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಕೋಲಂಬ ಸಮಾಜದ ನಾಲ್ಕು ಸಮುದಾಯಗಳು ಹಾಗೂ ಇನ್ನುಳಿದ 63 ಜಾತಿಗಳು ಅನ್ನುವಂಥ ಒಂದು ಸಮೂಹವನ್ನ ಇವತ್ತು ತಗೊಂಡು ನಾವು ಇವತ್ತು ಬೆಂಗಳೂರಿನಲ್ಲಿ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ತಾದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಇವತ್ತು 63 ಜಾತಿಗಳಿಗೆ ಒಳ ಮೀಸಲಾತಿಯನ್ನ ಇವತ್ತು ಜಾರಿಗೆ ತಂದು ಎಡಗೈ ಮತ್ತು ಬಲಗೈ ಎಂಬ ಎರಡು ವಿಭಾಗಗಳನ್ನು ವಿಭಜಿಸಿ ಅದರಲ್ಲಿ 18 ಜಾತಿಗಳಿಗೆ ಎಡಗೈ ಎಂದು, 21 ಜಾತಿಗಳಿಗೆ ಬಲಗೈ ಎಂದು, ಉಳಿದ 63 ಜಾತಿಗಳಿಗೆ ಇವರು ಸ್ಪರ್ಶ ಎಂಬ ಸಮಾಜದ ಒಂದು ಬಿರುದನ್ನು ಕೊಟ್ಟು ಇವತ್ತು ಉಳಿದ 63 ಜಾತಿಗಳಿಗೆ ಇವರು ತೀವ್ರತರವಾದ ಅನ್ಯಾಯವನ್ನು ಮಾಡುವಲ್ಲಿ ಈ ಒಂದು ಭ್ರಷ್ಟ ಸರ್ಕಾರ ನಿರತವಾಗಿದೆ. ಈ ಒಂದು ಜಾರಿಗೆ ಮೀಸಲಾತಿಯನ್ನ ಖಂಡಿಸಿ ನಾವು ಈಗಾಗಲೇ ರಾಜ್ಯದಲ್ಲಿ ಉದ್ದಗಲಕ್ಕೂ ಕೂಡ ನಾವು ಇವತ್ತು ಶಾಂತ ರೀತಿಯಿಂದ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೇವೆ. ಇನ್ನು ಈ ಒಂದು ಹೋರಾಟ ಯಾವಾಗಲೂ ಶಾಂತ ರೀತಿಯಿಂದ ಇರಬೇಕಾದರೆ ಇದನ್ನ ತಕ್ಷಣ ಸಿದ್ದರಾಮಯ್ಯನವರು ತಣ್ಣಗಾಗಿಸಬೇಕು. ಇಲ್ಲದಿದ್ರೆ ಈ ಒಂದು ಹೋರಾಟ ಉಗ್ರ ಸ್ವರೂಪವನ್ನು ತೆಗೆದುಕೊಂಡು ಮುಂದಿನ ಆಗುವಂತ ಈ ಯಾವುದೇ ಒಂದು ಕಠಿಣ ಕ್ರಮಗಳಿಗೆ ಇವತ್ತು ನಾವು ಬದ್ಧರಾಗಿದ್ದೇವೆ. ಈ ಒಂದು ಮೀಸಲಾತಿಯನ್ನು ನಾವು ಯಾವಾಗಲೂ ಖಂಡಿಸ್ತಾನೆ ಬಂದಿದ್ದೇವೆ. ಯಾಕಂದ್ರೆ ರಾಜ್ಯ ಸರ್ಕಾರ ಮುಂಚೆ ಅವಾಗೆ ಒಂದು ರಾಜ್ಯದ ಪ್ರಣಾಳಿಕೆಯಲ್ಲಿ ಮುಂಚೆನೆ ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಈ ಒಂದು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡ್ತೀವಂತ. ಆದ್ರೂ ಕೂಡ ನಾವು ದಲಿತರ ಪರವಾಗಿದ್ದಂಥ ಸಿದ್ದರಾಮಯ್ಯನವರು ಈ ಒಂದು ಕೆಲಸವನ್ನ ಮಾಡುವುದಿಲ್ಲ ಅಂತ ನಾವು ನಂಬಿದ್ದೀವಿ. ಆದ್ರೆ ಇವತ್ತು ಅವರು ಒತ್ತಡಕ್ಕೆ ಮಣಿದು ಅಥವಾ ಅವರ ರಾಜಕೀಯ ಹುನ್ನಾರಕ್ಕೋಸ್ಕರನ ಇವತ್ತು ಒಳ ಮೀಸಲಾತಿಯನ್ನ ಜಾರಿಗೆ ತಂದಿದ್ದಾರೆ. ಇದರಿಂದ ನಮಗೆ ತೀವ್ರತರವಾದ ಅನ್ಯಾಯವಾಗಿದೆ. ಈ ಅನ್ಯಾಯವನ್ನು ಖಂಡಿಸಿ ನಾವು ಈ ಒಂದು ಮೀಸಲಾತಿಯನ್ನ ಕಟ್ ಮಾಡುವವರೆಗೂ ನಾವು ನಮ್ಮ ಹೋರಾಟವನ್ನು ನಿರಂತರವಾಗಿ ಅಂತ ಹೇಳಿ ಇವತ್ತು ನಮ್ಮ ಎಲ್ಲ ಸಮಾಜದ ಬಾಂಧವರಿಗೆ ತಿಳಿಸಿ, ಮುಂದಿನ ದಿನಮಾನಗಳಲ್ಲಿ ಈ ಒಂದು ಹೋರಾಟವನ್ನ ಒಂದು ಉನ್ನತ ರೂಪಕ್ಕೆ ತೆಗೆದುಕೊಂಡು ಹೋಗಬೇಕಂತ ನಾವೆಲ್ಲರೂ ಇವತ್ತು ನಾವು ರಾಜ್ಯದ ಪದಾಧಿಕಾರಿಗಳು ನಿರ್ಣಯಿಸಿ ಮುಂದಿನ ಕಾರ್ಯಕ್ರಮವನ್ನ ನಾವು ತಿಳಿಸ್ತೇವೆ. ಜೈ ಭೀಮ್!